ಈಗ ಒಂದು ಚಿಕ್ಕದಾದಂತಹ ನಾಟಕ, ಒಂದು ವಿನೂತನವಾದ ಪ್ರಯತ್ನವನ್ನ ನಮ್ಮ ಎಲ್ಲ YUVAATMA ತಂಡದ ಯುವಕರು ಸೇರಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಈಗ ಅವರನ್ನ ಸ್ವಾಗತಿಸೋಣ.
ಜಯತು ಕೋದಂಡ ರಾಮ ಜಯತು ದಶರಥ ರಾಮ ಜಯತು ಸೀತಾರಾಮ ಜಯತು ಜಯತು.
ಅಮ್ಮ ಅಮ್ಮ ಅಮ್ಮ, ಇದು ಯಾರೋ ಮಂತ್ರಾಕ್ಷತೆ ಪ್ರಸಾದ ಕೊಟ್ಟು ಹೋದ್ರು ರಾಮದೇವ್ರದ್ದು.
ಅಮ್ಮ, ಎಷ್ಟೊಂದು ದಿನದಿಂದ ನೋಡ್ತಾ ಇದ್ದೀನಿ, ಎಲ್ಲ ಕಡೆ ರಾಮನ ನಾಮವೇ ಕೇಳಿಸ್ತಾ ಇದೆ. ಮತ್ತೆ ಇವತ್ತು ಕೂಡ ಮನೆಗೆ ಬಂದು ಮಂತ್ರಾಕ್ಷತೆ ಪ್ರಸಾದ ಕೊಟ್ಟು ಹೋದ್ರು.
ಹೂ ಅಣ್ಣ, ನಿನ್ನೆ ದಿನ ನಮ್ಮ ಪಾಠಶಾಲೆಯಲ್ಲಿಯೂ ಕೂಡ ರಾಮದೇವ್ರ ಬಗ್ಗೆನೇ ಚರ್ಚೆ ನಡೀತಿತ್ತು.
ಅಮ್ಮ, ಹಾಗಾದ್ರೆ ರಾಮದೇವರು ಯಾರು? ಅವನ ಬಗ್ಗೆ ಎಷ್ಟೊಂದು ಚರ್ಚೆ ಯಾಕೆ ನಡೀತಾ ಇದೆ?
ಹೌದು ಮಕ್ಕಳೇ, ಯಾಕಂದರೆ ರಾಮದೇವ ಶ್ರೇಷ್ಠ, ಸಕಲ ಗುಣ ಪರಿಪೂರ್ಣ, ಸರ್ವಲೋಕಗಳಿಗೆ ತಂದೆ ಹಾಗೂ ನಮ್ಮನ್ನು ಅಂದರೆ ತನ್ನ ಭಕ್ತರನ್ನು ತನ್ನ ಮಕ್ಕಳಂತೆ ಪೊರೆವ ತಂದೆಯೂ ಕೂಡ ಆಗಿದ್ದಾನೆ.
ಅಮ್ಮ, ಹಾಗಾದ್ರೆ ಒಂದು ವಿಷಯ ಹೇಳು, ರಾಮದೇವರು ಯಾವಾಗ ಬಂದಿದ್ರು, ಯಾವಾಗಿದ್ರು, ಈಗಲೂ ಇದ್ದಾರೆಯಾ?
ರಾಮದೇವ ತ್ರೇತಾಯುಗದಲ್ಲಿ ಕೌಸಲ್ಯ ಗರ್ಭದಲ್ಲಿ ಲೋಕ ಶಿಕ್ಷಣಕ್ಕಾಗಿ ನಮಗೋಸ್ಕರ ಜನಿಸಿದ್ದಾನೆ. ಅವನು ಮಹಾಪುರುಷ, ಭಗವಂತ ಹಾಗೂ ನಮಗೋಸ್ಕರ ಅಂದ್ರೆ ತನ್ನ ಭಕ್ತರ ಉದ್ಧಾರಕ್ಕೋಸ್ಕರ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿತಗೊಂಡಿದ್ದಾನೆ.
ಅಮ್ಮ, ರಾಮದೇವರ ಬಗ್ಗೆ ಕಥೆಗಳೆಲ್ಲಿದ್ದಾವೆ?
ರಾಮದೇವರ ಬಗ್ಗೆ ಕಥೆಗಳು ರಾಮಾಯಣದಲ್ಲೇ ಇದ್ದಾವೆ. ಆದ್ರೆ ರಾಮದೇವರ ಬಗ್ಗೆ ತಿಳ್ಕೊಳ್ಳೋ ಮುಂಚೆ ರಾಮನ ಭಕ್ತರ ಬಗ್ಗೆ ತಿಳ್ಕೋಬೇಕು. ಯಾಕಂದ್ರೆ ದೇವರ ಬಗ್ಗೆ ಶ್ರೇಷ್ಠತೆ, ದೇವರ ಶ್ರೇಷ್ಠತೆಯನ್ನ ತಿಳ್ಕೊಬೇಕಂದ್ರೆ ಅವರ ಭಕ್ತರ ಬಗ್ಗೆ ತಿಳ್ಕೋಬೇಕು. ಹಾಗಾದ್ರೆ ಮೊದಲು ನಾವು ರಾಮನ ಭಕ್ತರ ಬಗ್ಗೆ ತಿಳ್ಕೊಳ್ಳೋಣವಾ? ಸರಿ, ಬನ್ನಿ ಮಕ್ಕಳೇ.
ಮಿಥಿಲೆಗೆ ಬಂದನು ಶ್ರೀರಾಮನು, ಸಲ್ಲಿಸಿದನು ರಾಯನು ಸರ್ವ ಗೌರವ. ಬಿಲ್ಲನ್ನು ಎತ್ತಿ ಮುರಿದ ಧೀರ ರಾಮದೇವನಿಗೆ ಸಲ್ಲಕ್ಷಣೆ ಸೀತೆ ಬಂದು ಹಾರ ಹಾಕಲು, ಸಲ್ಲಕ್ಷಣೆ ಸೀತೆ ಬಂದು ಹಾರ ಹಾಕಲು.
ಮಕ್ಕಳೇ, ಇವಾಗ ಸೀತಾ ಸ್ವಯಂವರವನ್ನ ನೋಡಿದ್ವಿ. ಹಾಗಾದ್ರೆ ಇವಾಗ ರಾಮನ ಭಕ್ತರ ಬಗ್ಗೆ ತಿಳ್ಕೊತಾ ಹೋಗೋಣವಾ?
ಹಾ.
ಮೊದಲನೇದಾಗಿ ಗುಹನ್ ಬಗ್ಗೆ ತಿಳ್ಕೊಳ್ಳೋಣ. ವನವಾಸದಲ್ಲಿ ಗಂಗಾ ನದಿಯನ್ನ ದಾಟಿಸಿದ ಗುಹನ್ ಬಗ್ಗೆ ತಿಳ್ಕೊಳ್ಳೋಣ.
ಸುರನದಿಯ ದಾಟಿಸಿದನು ಭವತಾರಕ ಕುಳಿತೀರೆ, ಅರಿತುಕೊಂಡ ನಾಗ ಜೀವ ಸಾರ್ಥಕತೆಯನು. ಶ್ರೀರಾಮನ ದೇವಳಕ್ಕೆ ನಾನಾ ಸ್ಥಳಗಳಿಂದ ಭಕ್ತರ ಕರೆದೊಯ್ಯಲು ಇಂದೀಗ ತಕ್ಕಾಯುತ್ತಿರುವನು.
ಶ್ರೀರಾಮನು ನಮ್ಮ ಪ್ರದೇಶಕ್ಕೆ ಬಂದಾಗ, ಓ ಶ್ರೀರಾಮ, ಪ್ರಭು ಶ್ರೀರಾಮ, ನಮ್ಮ ಸರದಾರ ಎಂದಾಗ ಸರದಾರ ಅಲ್ಲ, ನಿಮ್ಮ ಸಖ ಎಂದು ನಮ್ಮನ್ನು ಉದ್ದೇಶಿಸಿದರು. ಇಂತಹ ಮಹಾನುಭಾವರನ್ನು ಗಂಗಾ ನದಿಯನ್ನು ದಾಟಿಸುವ ಸೌಭಾಗ್ಯ ನನಗೆ ದೊರಕಿದೆ. ಇಂತಹ ಸೌಭಾಗ್ಯ ನನಗೆ ದೊರಕಿದೆ. ಇಂದು ಅಯೋಧ್ಯೆಗೆ ಬರುವ ಸಕಲ ಭಕ್ತರನ್ನು ಶ್ರೀರಾಮನಲ್ಲಿಗೆ ಕರೆದೊಯ್ಯಲು ನಾನು ಸಿದ್ಧನಾಗಿದ್ದೇನೆ. ಶ್ರೀರಾಮ ಅಯೋಧ್ಯೆಗೆ ಬಂದಿದ್ದಾನೆ. ಶ್ರೀರಾಮ ಅಯೋಧ್ಯೆಗೆ.
ಪತಿಯ ಶಾಪದಿಂದ ಸತಿಯು ಕಲ್ಲಾಗಿ.
ಅಯೋಧ್ಯೆ ಮಕ್ಕಳೇ, ಗುಹನ್ ಬಗ್ಗೆ ತಿಳ್ಕೊಂಡಾಯ್ತು.
ಪತಿಯ ಶಾಪ.
ಈಗ ಶಿಲೆಯಾಗಿದ್ದ ಅಹಲ್ಯೆಯನ್ನ ಹೇಗೆ ದೇವರು ಹೆಣ್ ಮಾಡ್ದ, ಅಂದ್ರೆ ದೇವರು ಹೇಗೆ ಶಾಪ ವಿಮೋಚನೆ ಮಾಡ್ದ ಅಂತ ತಿಳ್ಕೊಳ್ಳೋಣ ಬನ್ನಿ.
ಪತಿಯ ಶಾಪದಿಂದ ಸತಿಯು ಕಲ್ಲಾಗಿ ಬಿದ್ದಿರಲು ಗತಿಯು ನೀನೇ ಎಂದು ಆಕೆ ಸ್ಮರಿಸುತ್ತಿದ್ದಳು. ರತಿಯನ್ನು ಕಂಡು ರಾಮ ಪಾದವನ್ನು ಎತ್ತಲು ಚೈತನ್ಯವಾಗಿ ಶ್ರೀರಾಮ ಮಹಿಮೆ ಕಂಡಳು. ಇಂದು ರಾಮ ಬಂದಿರಲು ಚೈತನ್ಯ ತುಂಬಿ ಮನವು ಮಂದಿರದಿ ರಾಮ ಬರಲು ನಲಿಯುತ್ತಿರುವುದು.
ಈಗ ಗುಹಾ ಬಗ್ಗೆ ಆಯ್ತು, ಅಹಲ್ಯೆ ಬಗ್ಗೆ ತಿಳ್ಕೊಂಡಾಯ್ತು. ಈಗ ರಾಮನ ತಮ್ಮನಾದ ಭರತನ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ, ತಿಳ್ಕೊಳ್ಳೋಣ.
ಅಣ್ಣ ರಾಮಚಂದ್ರ, ನಾನು ಇಲ್ಲದ ಸಮಯದಲ್ಲಿ ಈ ಅವಘಡ ನಡೆದಿದೆ. ದಯಮಾಡಿ ನೀನು ಪುನಃ ನಮ್ಮ ಅಯೋಧ್ಯೆಗೆ ಮರಳಿ ಸಿಂಹಾಸನ ರೂಢನಾಗಿ ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸು.
ಭರತ, ನಾನು ಈಗ ಅಯೋಧ್ಯೆಗೆ ಬರಲಾರೆ.
ಯಾಕೆ ಅಣ್ಣ, ನಮ್ಮ ಮೇಲೆ ನಿನಗೆ ಕೋಪವೇ?
ಖಂಡಿತ ಇಲ್ಲ ಭರತ, ನಾನಿಲ್ಲಿಗೆ ಯಾರ ಮೇಲಿನ ಕೋಪದಿಂದ ಅಥವಾ ಶಾಪದಿಂದ ಬಂದಿಲ್ಲ. ನಾನು ನನ್ನ ತಂದೆಗೆ ಕೊಟ್ಟ ಮಾತಿನಂತೆ ಸ್ವಇಚ್ಛೆಯಿಂದ ಬಂದಿದ್ದೇನೆ. ಅಲ್ಲದೆ ಕಾಡಿನಲ್ಲಿರುವ ಋಷಿಮುನಿಗಳು ನನ್ನ ಬಳಿ ಬರಲಾರರು. ಹಾಗಾಗಿ ನಾನು ಅವರಿಗೆ ಅನುಗ್ರಹ ಮಾಡಲಿಕ್ಕೆ ಇಲ್ಲೇ ಇರುತ್ತೇನೆ. ಚಿಂತಿಸಬೇಡ. 14 ವರ್ಷಗಳ ನಂತರ ಮತ್ತೆ ನಾನು ಅಯೋಧ್ಯೆಗೆ ಹಿಂತಿರುಗಿ ಬರುತ್ತೇನೆ.
ಸರಿ ಅಣ್ಣ, ನಿನ್ನ ಹೊರತು ನಾನು ರಾಜಭಾರ ಮಾಡಲಾರೆ. ದಯಮಾಡಿ ನಿನ್ನ ಕುರುವನ್ನು ಅನುಗ್ರಹಿಸು. ಧನ್ಯೋಸ್ಮಿ ಅಣ್ಣ, ನಿನಗೆ ಇಲ್ಲದ ರಾಜವೈಭೋಗ ನನಗೆ ಬೇಡ. ನೀನು ಹಿಂತಿರುಗಿ ಬರುವವರೆಗೂ ನಾನು ಅಯೋಧ್ಯೆಗೆ ಹೋಗಲಾರೆ. 14 ವರ್ಷಗಳ ನಂತರ ನೀನು ಬರುವುದು ಒಂದು ದಿನ ತಡವಾದರೆ ನಾನು ಅಗ್ನಿ ಪ್ರವೇಶ ಮಾಡುವೆ.
ಭಕ್ತರ ಮನವೇ ಭರತ ಭಕ್ತಿಯಿಂದ ಭರಿತ ಸತತ, ಭಾವವೆಲ್ಲ ರಾಮಮಯ ಭವನ ರಾಮಕ. ಭರತ ಇಂದಿಗೂ ಜನರ ಭಾವದಲ್ಲಿ ರಾಮ ಭಾವ ಭರಿಸಲು ಸಿದ್ಧ ಭುವನ ರಾಮ ಭರಿತವೋ.
ಮಕ್ಕಳೇ, ಈಗ ಶಬರಿ ಬಗ್ಗೆ ತಿಳ್ಕೊಳ್ಳೋಣ. ಶಬರಿ ಮತಂಗ ಋಷಿಗಳ ಆಶ್ರಮದಲ್ಲಿದ್ದು ರಾಮನಿಗೋಸ್ಕರ ಎಷ್ಟೋ ವರ್ಷಗಳ ಕಾದ್ಲು. ಅಂತಹ ಶಬರಿ ಬಗ್ಗೆ ತಿಳ್ಕೊಳ್ಳೋಣ.
ಪತ್ನಿಯ ಹುಡುಕುತ್ತ ಪಕ್ಷಿಯನ್ನು ಸಲಹಿದರು. ಮತಂಗ ಶಿಷ್ಯೆಯಾದ ಶಬರಿ ಮನೆಗೆ ಬಂದರು.
ನನ್ನ ದೇವರು ಬರ್ತಾನೆ ಅಂತ ತುಂಬಾ ವರ್ಷದಿಂದ ಕಾಯ್ತಾ ಇದ್ದೆ. ಆದ್ರೆ ಇವತ್ತು ನನ್ನ ಮನ್ಸು ಹೇಳ್ತಾ ಇದೆ, ನನ್ನ ದೇವರು ನನಗೆ ದರ್ಶನ ಕೊಟ್ಟೇ ಕೊಡ್ತಾನೆ.
ನಿತ್ಯದಲ್ಲಿ ಇಂದು ಬರುವನೆಂದು ತಿಳಿದು ಆಕೆಯ ಸತ್ಯ ಮನದಿ ಪರಿ ಪರಿಯ ಸೇವೆಯಲ್ಲಿರತಳು. ಮನೆಯನ್ನು ಸಾರಿಸುವಳು, ನಾಮವನ್ನು ನೆನೆಯುವಳು. ವನದಿಂದ ಫಲಗಳನ್ನು ಪುಷ್ಪವನ್ನು ತರುವವಳು. ಅನೇಕ ವರ್ಷ ತಪವ ಗೈದು ಸಿದ್ಧಳಾದ ಆ ದೇವಿ ಮನೆಯಲ್ಲಿ ಹೊಕ್ಕನು ರಾಮಚಂದ್ರನು. ಅನೇಕ ವರ್ಷ ತಪವ ಗೈದು ಶುದ್ಧಳಾದ ಆ ದೇವಿ ಮನೆಯಲ್ಲಿ ಹೊಕ್ಕನು ರಾಮಚಂದ್ರನು. ಮನೆಯಲ್ಲಿ ಹೊಕ್ಕನು ರಾಮಚಂದ್ರನು.
ಈಗ ಶಬರಿ ಬಗ್ಗೆ ತಿಳ್ಕೊಂಡಾಯ್ತು ಮಕ್ಕಳು. ಇವಾಗ ಜಾಂಬವಂತನ ಬಗ್ಗೆ ತಿಳ್ಕೊಳ್ಳೋಣ. 3 ಯುಗದಿಂದ ದೇವರ ಸೇವೆ ಮಾಡಿ ರಾಮನ ಆಗಮನಕ್ಕೋಸ್ಕರ ಕಾಯ್ತಾ ಇದ್ದಾನೆ. ಜಾಂಬವಂತನ ಬಗ್ಗೆ ತಿಳ್ಕೊಳ್ಳೋಣ.
ಕೃತದಿ ವಾಮನ ತ್ರಿವಿಕ್ರಮನಾಗಿ ನಿಂತ, ಅವನ ಸುತ್ತಿ ನಿಂತ ಜಾಂಬವಂತ. ತ್ರೇತದಿ ರಾಮನ ಸೇವೆಗೈಯುತ್ತ ಸೇತುವೆ ಕಟ್ಟಿ ಯುದ್ಧಕ್ಕೆ ನಿಂತ. ದ್ವಾಪರದಿ ಇವನೊಳು ಇತ್ತು ಸಮಂತ. ಅಡವಿಯೋಳಳಿಯನಾದ ಇವಾಗೆ ಭಗವಂತ. ಕಲಿಯುಗದಿ ನಿಂತಿಹ ರಾಮನಾಮ ಪಾಡುತ್ತಾ ರಾಮ ಮಂದಿರದಿ ಭಕುತ ಜಾಂಬವಂತ. ಎಂಥ ಪುಣ್ಯವಂತ ಈ ಜಾಂಬವಂತ.
ಈಗ ಜಾಂಬವಂತನ ಬಗ್ಗೆ ತಿಳ್ಕೊಂಡಾಯ್ತು. ಅಸುರ ರಾವಣನ ತಮ್ಮನಾದ್ರೂ ಕೂಡ ವಿಭೀಷಣ ರಾಮನ ಎಷ್ಟು ಸೇವೆ ಮಾಡಿ ರಾಮನ ಭಕ್ತಿಗೆ ಹಾಗೂ ರಾಮನ ಅನುಗ್ರಹಕ್ಕೆ ಪಾತ್ರರಾಗ್ತಾನೆ. ಅಂತ ವಿಭೀಷಣನ ಬಗ್ಗೆ ತಿಳ್ಕೊಳ್ಳೋಣ.
ದುಷ್ಟ ರಾವಣ ಸಂಧಾನ ಕೋಪದ ಕಾರಣ ಅಂತರಾಜ್ಯ ಬೇಡವೆಂದ ವಿಭೀಷಣ ರಾಮನ ಆಜ್ಞೆದಿ ಆಳಿದ ಲಂಕಾ ಪಟ್ಟಣ. ಸ್ಮರಿಸುತ್ತ ರಾಮನ ಅಚಿಂತ್ಯ ಗುಣ ಅಯೋಧ್ಯದಿ ವಿಭೀಷಣ ಕಟ್ಟಿದ ತೋರಣ. ಬನ್ನಿ ಎಲ್ಲರೂ ಮಾಡುವ ರಾಮನಾಮ ಸ್ಮರಣ.
14 ವರ್ಷಗಳ ನಂತರ ಇಂದು ಅಯೋಧ್ಯೆಗೆ ತನ್ನ ರಾಜ ಸಿಕ್ಕಿದ್ದಾರೆ. ಇದು ಅತ್ಯಂತ ಉಲ್ಲಾಸದ ಸಂಗತಿ. ತಾಯಿ ಸೀತಾಮಾತೆ, ನಿಮ್ಮ ಪಾತಿವ್ರತ್ಯಕ್ಕೆ ನನ್ನ ಕೋಟಿ ನಮಸ್ಕಾರಗಳು. ಪತಿಗೋಸ್ಕರ ಇದ್ದ ಸುಖ ಸಂಪತ್ತು ಸಾಮ್ರಾಜ್ಯವನ್ನೆಲ್ಲ ಬಿಟ್ಟು ನೀವು ವನವಾಸಕ್ಕೆ ಹೊರಟು ನಿಂತೆ. ದುಷ್ಟ ರಾವಣನ ಬಂಧನದಲ್ಲಿ ರಾಮ ಹುಡುಕುತ್ತಾ ಬಂದೇ ಬರುವನೆಂದು ದೃಢ ನಂಬಿಕೆಯನ್ನು ಇಟ್ಟುಕೊಂಡು ಇಡೀ ಲಂಕೆಯ ಸುಖ ಸಂಪತ್ತನ್ನು ಒಂದು ಹುಲ್ಲಿನ ಸಮಾನ ನುಡಿದ ಮಹಾತಾಯಿ ನೀವು. ನಿಮಗೆ ಕೋಟಿ ನಮಸ್ಕಾರಗಳು.
ಎದ್ದೇಳು ಭರತ. ಶ್ರೀರಾಮನ ಸೇವೆ ಮಾಡುವ ಅವಕಾಶ ನನಗೆ ಸಿಕ್ಕಿದೆ. ಇದಕ್ಕಿಂತಲೂ ಮಿಗಿಲಾದದ್ದು ಹಾಗೂ ಉಲ್ಲಾಸಕರವಾದ ಸಂಗತಿ ಇನ್ನೇನಿದೆ? ನನ್ನ ಉಸಿರಿರುವ ತನಕವೂ ಶ್ರೀರಾಮನ ಸೇವೆ ಮಾಡುತ್ತಾ ಕಳೆಯುತ್ತೇನೆ. ಈ ರಾಜ್ಯದ ಸಂಪತ್ತು ಹಾಗೂ ಎಲ್ಲ ವೈಭವವು ನನ್ನ ಸ್ವಾಮಿನಲ್ಲಿಯೇ ಇದೆ.
ಲಂಕಾಧಿಪತಿ ರಾವಣನ ಸಂಹಾರದಿಂದ ಸತ್ಯಕ್ಕೆ ಸಾವಿಲ್ಲ ಎಂಬುದು ದೃಢವಾಗಿದೆ. ಹನುಮಂತ, ನಿನ್ನ ಈ ಅಪಾರ ಭಕ್ತಿ, ಭಾವನೆ ಮತ್ತು ಶ್ರಮದಿಂದ ನಾವು ಯುದ್ಧವನ್ನು ಗೆಲ್ಲಲು ಸಾಧ್ಯವಾಗಿದೆ. ಸೀತೆಯು ಅಪಹರಣವಾದಾಗ ಸೀತೆಯನ್ನು ಹುಡುಕುತ್ತಾ ಲಂಕೆಗೆ ತೆರಳಿ ಆಕೆಯ ಕುರುಹನ್ನು ತಂದೆ. ಸೇತುವೆಯನ್ನು ಕಟ್ಟಲು ಇಡೀ ಕಪಿ ಸೈನ್ಯವನ್ನೇ ಒಟ್ಟುಗೂಡಿಸಿದೆ. ಲಕ್ಷ್ಮಣನು ಅಸುನೀಗುವ ಸಂದರ್ಭದಲ್ಲಿ ಎಷ್ಟೋ ಮೈಲಿ ಹಾರಿ ಸಂಜೀವಿನಿ ಪರ್ವತವನ್ನು ಹೊತ್ತು ತಂದೆ. ಸೇತುವೆಯನ್ನು ಕಟ್ಟಲು ಇಡೀ ಕಪಿ ಸೈನ್ಯವನ್ನೇ ಒಟ್ಟುಗೂಡಿಸಿದೆ. ಲಕ್ಷ್ಮಣನು ಅಸುನೀಗುವ ಸಂದರ್ಭದಲ್ಲಿ ಎಷ್ಟೋ ಮೈಲಿ ಹಾರಿ ಸಂಜೀವಿನಿ ಪರ್ವತವನ್ನು ಹೊತ್ತು ತಂದೆ. ಇದಲ್ಲದೆ ಇನ್ನು ಲೆಕ್ಕವಿಲ್ಲದೆ ನಾನಾ ರೀತಿಯ ಸೇವೆಗಳನ್ನು ನೀನು ಮಾಡಿರುವೆ. ಎಷ್ಟು ಸಾಹಸವಂತ ನೀನೇ ಹನುಮಂತ. ನನ್ನ ಜೊತೆ ವೈಕುಂಠಕ್ಕೆ ನಡಿ ಹನುಮಂತ.
ಸ್ವಾಮಿ, ನನ್ನ ಜನ್ಮವಾಗಿರೋದೇ ನಿಮ್ಮ ನಾಮಸ್ಮರಣೆ, ನಿಮ್ಮಲ್ಲಿ ಭಕ್ತಿ ಹಾಗೂ ನಿಮ್ಮ ಸೇವೆ ಮಾಡುವುದಕ್ಕಾಗಿ. ಹಾಗಾಗಿ ನಾನು ಚಿರಂಜೀವಿಯಾಗಿ ಭೂಮಿಯಲ್ಲೇ ಉಳಿದು ನಿಮ್ಮ ನಾಮಸ್ಮರಣೆ ಮಾಡುತ್ತಾ ಜೀವನ ಕಳೆಯುತ್ತೇನೆ. ಸಕಲ ಭಕ್ತರ ಮನಸ್ಸಿನಲ್ಲಿ ಕುಳಿತು ನಿಮ್ಮನ್ನು ನೆನೆಯುತ್ತೇನೆ. ಸ್ವಾಮಿ, ನಿಮ್ಮಲ್ಲಿ ಅಪಾರ ಭಕ್ತಿ ಕೊಟ್ಟು ಆಶೀರ್ವದಿಸಿ ಅನುಗ್ರಹಿಸಿ ಸ್ವಾಮಿ.
ಅಣ್ಣ ಲಕ್ಷ್ಮಣ, ಬಹಳ ಶ್ರೇಷ್ಠವಾದ ಸೇವೆಯನ್ನು ಮಾಡುತ್ತಿದ್ದೀಯ. 14 ವರ್ಷಗಳ ಕಾಲ ನಿದ್ದೆಯನ್ನು ಬಿಟ್ಟು ಅಣ್ಣ ಅತ್ತೆಗೆಯನ್ನು ತಂದೆ ತಾಯಿಯ ಹಾಗೆ ನೋಡಿ ಅವರ ಬಳಿ ಇದ್ದೆ. ನಿನಗೂ ಹಾಗೂ ಊರ್ಮಿಳೆಯಗೂ ನಮಸ್ಕಾರಗಳು.
ಭರತ, ಎಲ್ಲ ಅಣ್ಣ ಅತ್ತಿಗೆಯ ದಯೆ. ಕರುಣಾಸಾಗರನಾದ ಸ್ವಾಮಿ ತನ್ನ ಸೇವೆಗೆಂದು ಸೌಭಾಗ್ಯ ದೊರಕಿಸಿದ. ನೀನು ವನವಾಸಕ್ಕೆ ಬಾರದೇ ಇದ್ದರೂ ಸ್ವಾಮಿಯ ಪಾದುಕೆಯನ್ನಿಟ್ಟು ರಾಜಭಾರ ಮಾಡಿದ ಮಹಾಪುರುಷ ನೀನು. ನಿನ್ನಂತ ಅನುಜನ ಪಡೆಯಲು ಧನ್ಯನಾದೆ.
ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾ ಸ ಭೂಮಿಂ ವಿಶ್ವತೋ ವೃತ್ವಾ ತಿಷ್ಠದಶಾಂಗುಲಂ.
ಅಯೋಧ್ಯಾಪತೆ ಶ್ರೀರಾಮಚಂದ್ರ ಮಹಾರಾಜ ಕೀ.
ರಾಮ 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 ಎಂದು ನೇಮದಿ ಸ್ಮರಿಸರ ಕಾಮಿತ ಫಲದ ಶ್ರೀರಾಮ ಹರೇ. ರಾಮ ರಾಮ ಎಂದು ನೇಮದಿ ಭಜಿಪರ ಕಾಮಿತ ಫಲದ ಶ್ರೀರಾಮ ಹರೇ. ಪ್ರೇಮದಿ ಭಕ್ತರ ಪಾಲಿಪ ಶ್ರೀ ಭಜ ದೇಶ ವಿಠಲ ಶ್ರೀ ಕೃಷ್ಣ ಹರೇ. ಜಯ ಜಯ ರಾಮ ಹರೇ, ಜಯ ಜಯ ಕೃಷ್ಣ ಹರೇ, ರಾಮ ರಾಮ ಹರೇ, ಕೃಷ್ಣ ಕೃಷ್ಣ ಹರೇ. ಜಯ ಜಯ ರಾಮ ಹರೇ, ಜಯ ಜಯ ಕೃಷ್ಣ ಹರೇ, ಜಯ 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 ರಾಮ ಹರೇ, ಜಯ ಜಯ ಕೃಷ್ಣ ಹರೇ.
ರವಿ ವಂಶೋದ್ಭವ ಸುರ ಸಂಸೇವಿತ. ಇನ್ನೊಂದು ಹಾಡ್ಬೇಕು, ಗುರುಗಳ ಸಾಂಗ್ ಇಲ್ಲ.
ಅಮ್ಮ, ರಾಮದೇವರು ಮಹಾಪುರುಷರಲ್ವಾ? ಅವರ ಮಹಿಮೆ ಅಪಾರ ಬಹಳ ಇದೆ ಅಲ್ವಾ? ಅವರ ಭಕ್ತರು ಎಷ್ಟು ಭಕ್ತಿ ಮಾಡಿ ವರ ಪಡೆದಿದ್ದಾರೆ.
ಅಮ್ಮ, ಹಾಗಾದ್ರೆ ನಾವೇನ್ ಬೇಡ್ಕೋಬೇಕು ರಾಮದೇವರ ಹತ್ರ?
ಮಕ್ಕಳೇ, ರಾಮದೇವ್ರ ಹತ್ರ ನಾವು ನಿನ್ನ ದಾಸನನ್ನಾಗಿ ಮಾಡ್ಕೋ, ನಿನ್ನ ಭಕ್ತರ ಸಂಘ ಸದಾ ಕೊಡು ಹಾಗೂ ನಿನ್ನ ಭಕ್ತರಲ್ಲಿ ಶ್ರದ್ಧಾ ಭಕ್ತಿ ಕೊಡು ಅಂತ ಬೇಡ್ಕೋಬೇಕು. ಆದ್ರೆ ದೇವ್ರ ಹತ್ರ ಸೇರೋದು ಹೇಗೆ ಗೊತ್ತಾ? ಗುರುಗಳ ಮುಖಾಂತರ. ನಮ್ಮ ಗುರುಗಳ ಸೇವೆ, ನಮ್ಮ ಗುರುಗಳ ಪೂಜೆಯನ್ನು ಮಾಡಿದಾಗ ನಾವು ದೇವರನ್ನ ಸೇರಬಹುದು.
ಕೌಸಲ್ಯ ಜವರ ವಂಶೋದ್ಭವ ಸುರ ಸಂಸೇವಿತ ಪದ ರಾಮ ಹರೇ. ಕೌಸಲ್ಯ ಜವರ ವಂಶೋದ್ಭವ ಸುರ ಸಂಸೇವಿತ ಪದ ರಾಮ ಹರೇ. ವಂಸಾದ್ಯ ಸುರರ ಧ್ವಂಸಗೈ ಬಯದು ವಂಶೋದ್ಭವ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ, ಜೈ ಜೈ ಕೃಷ್ಣ ಹರೇ, ರಾಮ ರಾಮ ಹರೇ, ಕೃಷ್ಣ ಕೃಷ್ಣ ಹರೇ.
ಹರದನು
ಭಂಗಿಸಿ ಹರುಷದಿ ಜಾನಕಿ ಕರವ ಪಿಡಿದ ಶ್ರೀರಾಮ ಹರೇ. ಹರದನು ಭಂಗಿಸಿ ಹರುಷದಿ ಜಾನಕಿ ಕರವ ಪಿಡಿದ ಶ್ರೀರಾಮ ಹರೇ. ಆ ಸಿರಿ ರುಕ್ಮಿಣಿಯನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ, ಜೈ ಜೈ ಕೃಷ್ಣ ಹರೇ, ರಾಮ ರಾಮ ಹರೇ, ಕೃಷ್ಣ ಕೃಷ್ಣ ಹರೇ. ರಾಮ ರಾಮ ಎಂದು ನೇಮದಿ ಭಜೆ ಪರ ಕಾಮಿತ ಫಲದ ಶ್ರೀರಾಮ ಹರೇ. ರಾಮ ರಾಮ ಎಂದು ನೇಮದಿ ಭಜೆ ಪರ ಕಾಮಿತ ಫಲದ ಶ್ರೀರಾಮ ಹರೇ. ಆ ಪ್ರೇಮದಿ ಭಕ್ತರ ಪಾಲಿಪ ಶ್ರೀವರ ದೇಶ ವಿಠಲ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ, ಜೈ ಜೈ ಕೃಷ್ಣ ಹರೇ, ರಾಮ ರಾಮ ಹರೇ, ಕೃಷ್ಣ ಕೃಷ್ಣ ಹರೇ. ಜೈ ಜೈ ರಾಮ ಹರೇ, ಜೈ ಜೈ ಕೃಷ್ಣ ಹರೇ, ರಾಮ ರಾಮ ಹರೇ, ಜೈ ಜೈ ಕೃಷ್ಣ ಹರೇ.
ರಾಮ ಹರೇ.
ಎಲ್ಲರಿಗೂ ಕೂಡ ಧನ್ಯವಾದಗಳು ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ಪ್ರೋತ್ಸಾಹಿಸಿದ್ದಕ್ಕೆ. ವಿದ್ಯಾಧೀಶಾಚಾರ್ಯಗೆ ಧನ್ಯವಾದಗಳನ್ನ ಹೇಳ್ತಾ, ಅವೆಲ್ಲ ಲಕ್ಷ್ಮೀ ನರಸಿಂಹದೇವ್ರ ದಯೆ ಹಾಗೂ ಸತ್ಯಾತ್ಮ ತೀರ್ಥರ ದಯೆ ಹಾಗೂ ನಮ್ಮ ವಿದ್ಯಾಧೀಶಾಚಾರ್ಯ ನಮಗೆ ಕೊಟ್ಟ ಒಂದು ಚಿಕ್ಕ ಪ್ರೋತ್ಸಾಹ. ನಮ್ಮ ತಂಡಕ್ಕೆ ಅವರ ಪ್ರೋತ್ಸಾಹ ಯಾವಾಗಲೂ ಕೂಡ ಇರುತ್ತೆ, ಇದ್ದೇ ಇರುತ್ತೆ ಅನ್ನೋ ಒಂದು ಭಾವನೆಯಿಂದ. ನಾನು ವಾರುಣಿ ಅಂತ.
ನಾನು ಸುಧನ್ವ.
ನಾನು ಹರಿಪ್ರಿಯ.
ನಾನು ಸುರಭಿ.
ನಾನು ವಾಗೀಶ.
ನನ್ನ ಹೆಸರು ಹರಿವತ್ಸ.
ನಾನು ಶ್ರೀವಿದ್ಯಾ.
ನನ್ನ ಹೆಸರು ಶ್ರೀಹರಿ.
ನಾನು ಗಜಾನನ.
ನನ್ನ ಹೆಸರು ಅಪ್ರಮೇಯ.
ನನ್ನ ಹೆಸರು ಧನಂಜಯ.
ನನ್ನ ಹೆಸರು ನಿತ್ಯ.
ನನ್ನ ಹೆಸರು ಅಮೋಘ್.
ನನ್ನ ಹೆಸರು ಅದಿತಿ.
ನನ್ನ ಹೆಸರು ಪ್ರದ್ಯುಮ್ನ.
ನನ್ನ ಹೆಸರು ಕ್ಷಿತಿಶ್ರೀ.
ನನ್ನ ಹೆಸರು ಸುಸ್ಮಿತಾ.
ವೆಂಕಟೇಶ್ ಭಾರದ್ವಾಜ್.
ನನ್ನ ಹೆಸರು ಶ್ರೇಯಸ್. ಈಗ ನಮ್ಮ ತಂಡದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಇಲ್ಲಿ ಕ್ಷಿತಿಶ್ರೀ, ಪ್ರದ್ಯುಮ್ನ ಮತ್ತು ನಿತ್ಯ ಆ್ಯಂಡ್ ಅದಿತಿ ಅವರು ಹಾಡು ಹಾಡಿದ್ದಾರೆ. ಆಮೇಲೆ ಇವರು ಮ್ಯೂಸಿಕ್ ಕೊಟ್ಟಿದ್ದಾರೆ ನಮ್ಮ ತಂಡಕ್ಕೆ. ಆಮೇಲೆ ನಮ್ಮ ನಾಟಕದ ಡೈರೆಕ್ಟರ್ ವೆಂಕಟೇಶ್ ಅಣ್ಣ ಅವರು ಮುಂದೆ ಬರಬೇಕು. ನಾವು ಎಷ್ಟೇ ತಪ್ಪು ಮಾಡಿದ್ರು, ಎಷ್ಟೇ ಸತಿ ತಪ್ಪು ಮಾಡಿದ್ರು ನಗ್ನಗ್ತಾ ಅಷ್ಟೇ ಸಲೀಸಾಗಿ ಹೇಳ್ಕೊಟ್ಟವರು. ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ಬಹಳ ಇದೆ ಇದರಲ್ಲಿ ವೆಂಕಟೇಶ್. ಆಮೇಲೆ ಆದಿತ್ಯ ಕುಲಕರ್ಣಿ ಅಂತ ಈ ಹಾಡುಗಳೆಲ್ಲ ಬರ್ದವರು ಅವರೇ. ಆದಿತ್ಯ ಕುಲಕರ್ಣಿ ಮತ್ತೆ ಪರೀಕ್ಷಿತ್ ಅಂತ ಇವರು ಹಾಡುಗಳನ್ನ ಬರ್ದಿರೋದು. ಸೊ ಒಟ್ಟಾರೆಯಾಗಿ ಒಂದು ಟೀಮ್ ಎಫರ್ಟ್ ಇಂದ ಇದು ಮೂಡಿ ಬಂದಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೇಳ್ತೀನಿ. ಜೈ ಶ್ರೀರಾಮ್, ಧನ್ಯವಾದ.
ಎಲ್ಲ ಈ ಕಲಾವಿದರಿಗೆ ತುಂಬ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ, ವಂದನೆಗಳನ್ನ ತಿಳಿಸ್ತೇನೆ. ತುಂಬ ಚೆನ್ನಾಗಿ ಕೇವಲ ಒಂದೇ ಒಂದು ವಾರದಲ್ಲಿ ಇದರ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಹಳ ಉತ್ಸಾಹದಿಂದ ಎಲ್ಲರೂ ಪ್ರತಿಯೊಬ್ಬರು ಶಾಲಾ ಕಾಲೇಜುಗಳಿಗೆ ಹೋಗೋರು, ಕೆಲಸಗಳಿಗೆ ಹೋಗೋರು ಎಲ್ಲ ಬಿಟ್ಟು ಬೆಳಗ್ಗೆ ಎಲ್ಲ ಹೋಗಿ ಸಾಯಂಕಾಲ ಬಂದು 5ರಿಂದ 6ರಿಂದ ರಾತ್ರಿ ಎಲ್ಲ ಇದ್ದು ಪ್ರಾಕ್ಟೀಸ್ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಕರತಾಡದ ಮೂಲಕ ನಾವೆಲ್ಲರೂ ಅಭಿನಂದನೆಗಳನ್ನ ತಿಳಿಸೋಣ.
ನಮ್ಮ ಈ ನಾಟಕಕ್ಕೆ ಸಂಪೂರ್ಣವಾಗಿ ಸಂಭಾಷಣೆ ಬರೆದವರು ಶ್ರೇಯಸ್ ಅವರು. ಅವರು ಕೂಡ ಬಹಳಷ್ಟು ಸಂಭಾಷಣೆಗಳು ಬರೆದು ಪ್ರತಿಯೊಂದು ಪಾತ್ರಕ್ಕೂ ನಮ್ಮ ಥೀಮ್ ಹೇಗೆ ಏನಿತ್ತು ಅಂದ್ರೆ ಅಯೋಧ್ಯದ್ದು ಇರಬೇಕು, ತ್ರೇತಾಯುಗದ್ದು ಇರಬೇಕು, ಕಲಿಯುಗದ್ದು ಇರಬೇಕು, ಅದಕ್ಕೆ ತಕ್ಕಂಗೆ ಸಂಭಾಷಣೆ ಬರ್ಕೊಟ್ಟವರು ಶ್ರೇಯಸ್ ಅವರು.
ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗೋಣ. ಈಗ ಮೂಲ ರಾಮದೇವರ ಹೆಸರಿನಿಂದ ಪರಮ ಪೂಜ್ಯ ಶ್ರೀಪಾದಂಗಳವರ ಆಶೀರ್ವಾದದಿಂದ ಸ್ಥಾಪಿತವಾದಂತಹ ಮೂಲರಾಮ ಭಜನಾ ಮಂಡಳಿಯ ವತಿಯಿಂದ ರಾಮದೇವರ ಭಜನಾ ಕಾರ್ಯಕ್ರಮ ಇನ್ನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗತ್ತೆ. ನಂತರ ರಾಜಬೀದಿಯಲ್ಲಿ ಪಲ್ಲಕ್ಕಿ ಉತ್ಸವ, ಅದಾದ ಮೇಲೆ ಮಹಾಮಂಗಲಾರತಿ, ದೀಪೋತ್ಸವ ಕಾರ್ಯಕ್ರಮಗಳಿರ್ತದೆ. ಎಲ್ಲ ಕಾರ್ಯಕ್ರಮಗಳು ಶೀಘ್ರದಲ್ಲಿ 9 ಗಂಟೆಯ ಒಳಗೆ ಎಲ್ಲವೂ ಮುಗಿಯತ್ತೆ. ದಯಮಾಡಿ ಈ ಒಂದು ದಿನ ತಾವೆಲ್ಲರೂ ಸಹನೆಯಿಂದ ಇದ್ದು ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆ.
ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ, ರಾಮ ಹರೇ ಜೈ ಜೈ ರಾಮ ಹರೇ, ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ, ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ, ರಾಮ ಹರೇ ಜೈ ಜೈ ರಾಮ ಹರೇ, ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ, ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ, ರಾಮ ಹರೇ ಜೈ ಜೈ ರಾಮ ಹರೇ, ಕೃಷ್ಣ ಹರೇ ಜೈ ಜೈ ಕೃಷ್ಣ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.